ಇಂದು ನಾಗಮಂಗಲದ ತಾಲೂಕು ಕಚೇರಿ ಬಳಿ ನೂರ ಐವತ್ತಕ್ಕೂ ಹೆಚ್ಚು ನೌಕರರು ಸೇರಿ ಪತ್ರ ಚಳುವಳಿ ನಡೆಸುವುದರೊಂದಿಗೆ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಕೊಡಲಾಯಿತು. ಹಾಗೂ ಏಳನೇ ತಾರೀಕು ನಡೆಯುವ ಫ್ರೀಡಂ ಪಾರ್ಕ್ನ ಹಕ್ಕೊತ್ತಾಯ ಧರಣಿಯಲ್ಲಿ ಎಲ್ಲರೂ ಪಾಲ್ಗೊಳ್ಳುವಂತೆ ಮನವಿ ಮಾಡಲಾಯಿತು. ಇಂದು ನಾಗಮಂಗಲದಲ್ಲಿ ನಡೆದ ತಾಲೂಕು ಕಚೇರಿ ಆವರಣದಲ್ಲಿ ಪತ್ರದ ಚಳುವಳಿ ನಡೆಸಿದ ಎನ್ಪಿಎಸ್ ನೌಕರರಿಂದ ಪತ್ರದ ಚಳುವಳಿಯನ್ನು ನಡೆಸುತ್ತಿದ್ದಾರೆ. ಸಿದ್ದರಾಮಯ್ಯರವರಿಗೆ ಸರ್ಕಾರಿ ಕೆಲಸಕ್ಕೆ ಯಾರು ಸೇರಿದ್ದಾರೆ, ಹೊಸ ಪಿಂಚಣಿ ಯೋಜನೆ ಹೇಗೆ ಜಾರಿ ಮಾಡಿದ್ದರು ಹಾಗೆ ಹಳೆಯ ಪಿಂಚಣಿ ಜಾರಿಗೆ ತರಬೇಕೆಂದು ಎರಡು ಸಾವಿರದ ಹದಿನೈದರಿಂದನೂ ಹಲವಾರು ಹೋರಾಟಗಳನ್ನು ಮಾಡುತ್ತಾ ಬಂದಿದ್ದೇವೆ. ಕಾಂಗ್ರೆಸ್ಸಿನ ಆರನೇ ಗ್ಯಾರಂಟಿಯಾಗಿ ನಮ್ಮ ಯೋಜನೆಯನ್ನು ಘೋಷಣೆ ಮಾಡುವುದರಿಂದ ಐದು ಗ್ಯಾರಂಟಿಯನ್ನು ಈಡೇರಿಸಿ ಬಂದಿದ್ದಾರೆ. ನಮ್ಮ ಆರನೇ ಗ್ಯಾರಂಟಿಯನ್ನು ಒಬಿಸಿಯನ್ನು ಮುಂದುವರಿಸಬೇಕಾಗಿ ವಿನಂತಿ. ಬರುವ ಬಜೆಟ್ಟಿನಲ್ಲಿ ಎನ್ಪಿಎಸ್ ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕೆಂದು ವಿನಂತಿಸಿದರು.
ಹೋಗ್ಲಾಡ್ಸಕ್ಕೆ ಸುಮಾರು ನಾವು ಹತ್ತರಿಂದ ಹನ್ನೆರಡು ವರ್ಷ ಸತತವಾಗಿ ಒ ಪಿ ಎಸ್ನ ಪಡೀಲಿಕ್ಕೆ ಭಾಳ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಆದರೂ ಕೂಡ ಈ ಒಂದು ಮಹಾಮಾರಿನ ನಾವು ಹೋಗ್ಲಾಡ್ಸೋಕ್ಕೆ ಆಗಿಲ್ಲ. ಈ ಸಾರಿನಾದರೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ಲ ಎನ್ ಪಿ ಎಸ್ ನೌಕರರಿಂದ ಪತ್ರ ಚಳುವಳಿಯನ್ನು ಹಮ್ಮಿಕೊಂಡು ಈ ಒಂದು ಬರುವ ಬಜೆಟ್ನಲ್ಲಿ ತಾವು ಎನ್ ಪಿ ಎಸ್ನ ಹೋಗಲಾಡಿಸಿ ಒ ಪಿ ಎಸ್ನ ಜಾರಿಗೊಳಿಸಲಿಕ್ಕೆ ತಾವು ದಯಮಾಡಿ ನೌಕರನ ಕಷ್ಟವನ್ನು ಅರ್ಥ ಮಾಡಿಕೊಂಡು ಒ ಪಿ ಎಸ್ನ ಜಾರಿ ಮಾಡಿ ಅಂತ ಹೇಳಿ ಈ ಒಂದು ಪತ್ರ ಚಳುವಳಿ ಚಳುವಳಿನ ಮಾನ್ಯ ತಹಸೀಲ್ದಾರವರ ಮುಖಾಂತರ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳೇ, ಈ ಮೂಲಕ ನಮ್ಮ ಅಳಲನ್ನು ಸಾಕಷ್ಟು ಬಾರಿ ನಿಮ್ಮಲ್ಲಿ ನಾವು ತೋಡ್ಕೊಂಡಿದ್ದೀವಿ, ಈಗಲೂ ಕೂಡ ಅದೇ ಪ್ರಯತ್ನದಲ್ಲಿದ್ದೀವಿ. ದಯವಿಟ್ಟು ತಾವು ಈ ಒಂದು ನಿಮ್ಮ ಬಜೆಟ್ನಲ್ಲಿ ಘೋಷಣೆ ಮಾಡಿರುವಂತೆ ನಮ್ಮ ಎನ್ ಪಿ ಎಸ್ನ ಹೋಗಲಾಡಿಸಿ ಒ ಪಿ ಎಸ್ನ ಜಾರಿಗೊಳಿಸಬೇಕು ಅಂತ ಈ ಮೂಲಕ ನಾವು ಕಳಕಳಿಯ ಪ್ರಾರ್ಥನೆ ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ಬಂಧುಗಳೇ, ಎಲ್ಲರೂ ಕೂಡ ಇದೇ ಏಳನೇ ತಾರೀಕು ಶುಕ್ರವಾರ ಹಕ್ಕೊತ್ತಾಯವನ್ನು ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ನೌಕರ ಬಂಧುಗಳು.
ಸರ್ಕಾರಿ ಎನ್ ಪಿ ಎಸ್ ನೌಕರರ ಸಂಘದ ವತಿಯಿಂದ ಪತ್ರ ಚಳುವಳಿಯನ್ನು ನಡೆಸ್ತಾ ಇದ್ದೀವಿ. ಮಾನ್ಯ ಶ್ರೀಯುತ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಗಳಿಗೆ ನಮ್ಮ ಸಂಘದಿಂದ ಪತ್ರ ಚಳುವಳಿಯನ್ನು ನಡೆಸ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂದರೆ, ಎರಡು ಸಾವಿರದ ಆರರಿಂದ ಈಚೆಗೆ ಸರ್ಕಾರಿ ಕೆಲಸಕ್ಕೆ ಯಾರು ಸೇರಿದರೆ ಅವರಿಗೆ ಹೊಸ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಆದರೆ ಹಳೆ ಪಿಂಚಣಿ ಯೋಜನೆಯನ್ನು ಮತ್ತೆ ನಾವು ಪುನರ್ ಜಾರಿಗೆ ತರಬೇಕು ಅನ್ನೋ ಉದ್ದೇಶದಿಂದ ನಾವು ಎರಡು ಸಾವಿರದ ಹದಿನೈದರಿಂದ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಕಳೆದ ಎರಡು ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ತಿಳಿಸಿರುವಂತೆ ಅವರು ಆರನೇ ಗ್ಯಾರಂಟಿಯಾಗಿ ನಮ್ಮ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸಿ ಒ ಪಿ ಎಸ್ ಅನ್ನು ಮರುಜಾರಿಗೊಳಿಸ್ತೀವಿ ಅಂತ ಹೇಳಿದರು. ಆದರೆ ಇದುವರೆಗೂ ಅವರು ಐದು ಗ್ಯಾರಂಟಿಗಳನ್ನು ಈಡೇರಿಸಿದ್ದಾರೆ. ನಮ್ಮ ಆರನೇ ಗ್ಯಾರಂಟಿಯನ್ನು ಈಗಲಾದರೂ ಈ ಮುಂದಿನ ಬರುವ ಬಜೆಟ್ನಲ್ಲಿ ಈಡೇರಿಸಬೇಕು, ಅದನ್ನು ಘೋಷಿಸಬೇಕು ಅಂತ ಹೇಳಿ ನಾವು ಮುಖ್ಯಮಂತ್ರಿಗಳಿಗೆ ಪತ್ರ ಚಳುವಳಿಯನ್ನು ನಡೆಸೋದ್ರ ಜೊತೆಗೆ ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ಅವರಿಗೆ ಒಂದು ಮನವಿ ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ.
ಆ, ಈ ಬರುವ ಬಜೆಟ್ನಲ್ಲಿ ಈ ಎನ್ ಪಿ ಎಸ್ ಅನ್ನ ಹೋಗ್ಲಾಡಿಸಿ ಒ ಪಿ ಎಸ್ ಅನ್ನ ಮರು ಜಾರಿಗೆ ತರಲೇಬೇಕು ಅಂತ ನಮ್ಮ ಆ, ಸರ್ಕಾರಿ ನೌಕರ ಅಂದರೆ ಅದರೊಳಗೂ ಎನ್ ಪಿ ಎಸ್ ಹೋರಾಟದ ವತಿಯಿಂದ ಬರುವ ಏಳನೇ ತಾರೀಕು, ಈ ಫೆಬ್ರವರಿ ಏಳನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಹಕ್ಕೊತ್ತಾಯ ಧರಣಿಯನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಎಲ್ಲ ತಾಲೂಕುಗಳಿಂದ ಇಡೀ ಕರ್ನಾಟಕದ ರಾಜ್ಯಾದ್ಯಂತ ಹೆಚ್ಚು ಕಮ್ಮಿ ಒಂದು ಎರಡರಿಂದ ಮೂರು ಲಕ್ಷ ಜನ ಹೋರಾಟದಲ್ಲಿ ಪಾಲ್ಗೊಳ್ತಿದ್ದಾರೆ. ಇಷ್ಟು ಜನರ ಬೇಡಿಕೆಯನ್ನು ಈಡೇರಿಸೋದಕ್ಕೋಸ್ಕರನಾದರೂ ನಮ್ಮ ಕುಟುಂಬದ ರಕ್ಷಣೆಗಾಗಿ ಸರ್ಕಾರಿ ನೌಕರ ಅಂತ ಅಂದಾಗ ಆ ಪೆನ್ಷನ್ ಎಲ್ಲೋ ಒಂದು ಕಡೆ ಪೆನ್ಷನ್ ಸಿಗುತ್ತೆ ಅಂತ ನಾವು ಸರ್ಕಾರಿ ಕೆಲಸಕ್ಕೆ ಬರೋದಕ್ಕೆ ಆಸೆ ಪಡ್ತೀವಿ. ಆ ಪೆನ್ಷನ್ನೇ ಇಲ್ಲ ಅಂದಾಗ ನಮ್ಮ ಜೀವನವನ್ನು ನಡೆಸೋದಕ್ಕೆ ಕಷ್ಟ ಆಗುತ್ತೆ. ಇತ್ತೀಚೆಗೆ ಈ ಎನ್ ಪಿ ಎಸ್ ಇಂದ ಯಾರು ಈಗ ರಿಟೈರ್ಡ್ ಆಗ್ತಾ ಇದ್ದಾರೆ ಅವ್ರಿಗೆಲ್ಲ ಬರೀ ಮೂರು ಸಾವಿರ ನಾಲ್ಕು ಸಾವಿರ ಪೆನ್ಷನ್ ಸಿಗ್ತಾ ಇದೆ. ಅದರಿಂದ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಜೀವನ ನಡೆಸೋದು ಕಷ್ಟ ಆಗುತ್ತೆ. ಹಾಗಾಗಿ ಒ ಪಿ ಎಸ್ ಅನ್ನು ಮರುಜಾರಿಗೊಳಿಸಬೇಕು ಅಂತ ಹೇಳಿ ನಾವು ಮುಖ್ಯಮಂತ್ರಿಯವರಿಗೆ ಈ ಪತ್ರ ಚಳುವಳಿಯನ್ನು ನಡೆಸ್ತಾ ಇದ್ದೀವಿ. ಜೊತೆಗೆ ಏಳನೇ ತಾರೀಕು ಹಕ್ಕೊತ್ತಾಯ ಧರಣಿಯನ್ನು ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದೀವಿ. ನಾನು ಮನುಕುಮಾರ್ ಎ ಎಸ್ ಅಂದ್ಬಿಟ್ಟು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಎನ್ ಪಿ ಎಸ್ ನೌಕರರ ಸಂಘ, ಮಂಡ್ಯ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.